ಹಾಯ್, ನಮಸ್ತೆ, welcome back to Pooja's cooking channel. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವಾಗ ತಿಳಿ saru ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದ್ಸಲಿ ನೀವು ಈ ತಿಳಿ saru powder ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ತಿಳಿ saru ಮಾಡಿಕೊಂಡು ಊಟ ಮಾಡ್ಬೋದು. ಸೊ ಸ್ಟಾರ್ಟ್ ಮಾಡೋಣವಾ? ಈಗ ನಾನು ಎರಡು ಟೊಮೆಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಇದು ಪೌಡರ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ಉದ್ದಿನಬೇಳೆ, ಕಡಲೆಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದರಿಂದ ಆರು, ಕಾಳು ಮೆಣಸು, ಕರಿಬೇವು, ಜೀರಿಗೆ, ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಮೆಂತ್ಯಕಾಳು, ಸ್ವಲ್ಪ ಹಿಂಗು ಒಗ್ಗರಣೆಗೆ. ಪ್ಯಾನ್ಗೆ ಹಾಕ್ಕೊಂಡು ಜೀರಿಗೆ, ಕಡಲೆಬೇಳೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಹುರ್ಕೋಬೇಕು. ಕಡಲೆಬೇಳೆ, ಕಾಳುಮೆಣಸು, ಉದ್ದಿನಬೇಳೆ ಇಷ್ಟನ್ನು ನೀಟಾಗಿ ಹುರ್ಕೊಳ್ಳಿ. ಈ ಥರ ಕಲರ್ ಚೇಂಜ್ ಆಗಬೇಕು, ತುಂಬ ಸೀಯೋ ಥರ ಹುರ್ಕೋಬೇಡಿ. ಅದಾದಮೇಲೆ ಅದನ್ನು ಜಾರ್ಗೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿನ ಈ ಥರ ಹುರ್ಕೋಬೇಕು. ಸ್ವಲ್ಪ ಕರಿಬೇವು, ಇಷ್ಟು ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡು ಜಾರ್ಗೆ ಹಾಕ್ಕೊಬೇಕು. ಜಾರ್ಗೆ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋಗಬೇಡಿ ಮತ್ತೆ. ಹಾಗೆ ಡ್ರೈ ಆಗಿ ಹುರ್ಕೊಂಡು ಈ ಥರ ಪೌಡ್ರು ಮಾಡಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗೆಲ್ಲ ತಿಳಿ saru ಮಾಡ್ತೀರೋ ಅವಾಗ ಯೂಸ್ ಮಾಡ್ಬೋದು ನೀವು. ನಾನು ಎರಡು ಟೊಮೊಟೊ ಇಟ್ಕೊಂಡಿದ್ನಲ್ಲ, ಅದನ್ನು ಅದೇ ಜಾರ್ಗೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ತೋರಿಸಿದ್ನಲ್ಲ ಆವಾಗಲೇ, ಆ ಹುಣ್ಸೆಹಣ್ಣನ್ನ ನೀರಿಗೆ ಹಾಕಿ ಸ್ವಲ್ಪ ರಸ ಮಾಡಿಟ್ಕೊಂಡೆ. ಆಮೇಲೆ ಟೊಮೊಟೊನ ರುಬ್ಬಿದ್ನ ಆ ನೀರಿಗೆ ಹಾಕಿ ಅದೇ ನೀರಿಗೆ ಹಾಕಬೇಕು ಈ ಥರ. ಆಮೇಲೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ಪೂನಷ್ಟು ತಿಳಿ saru ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾವು ತಿಳಿ saru ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಜಾಸ್ತಿ ಬೆಲ್ಲ ಹಾಕೋಕ್ಕೋಗ್ಬೇಡಿ, ತುಂಬ ಸ್ವೀಟ್ ಆಗಿಬಿಡುತ್ತೆ. ಆಮೇಲೆ ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ನೀರು ಜಾಸ್ತಿ ಹಾಕ್ಕೊಂಡು ಮೀಡಿಯಮ್ ಆಗಿರಲಿ ತಿಳಿ ಸಾಂಬಾರು. ನಾವು ಒಂದು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಎರಡು ಟೊಮೊಟೊ ಯೂಸ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ತಿಳಿ saru ಬೇಕಂದರೆ ಟೊಮೊಟೊ ಒಂದು ನಾಲ್ಕರಿಂದ ಐದು ತೊಗೊಂಡು ಮಾಡ್ಕೊಬೋದು. ಸೊ ಈ ಥರ ಒಂದು ಕುದಿ ಬಂದರೆ ಸಾಕು ತಿಳಿ ಸಾರಿಗೆ. ಜಾಸ್ತಿ ಕುದಿಸಿದ್ರೆ ಅದೇನಾಗುತ್ತೆ, ಕಹಿ ಬಂದ್ಬಿಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.